ಬೇಲ್ ಸಿಕ್ಕಿದ್ದು ಬೆನ್ನು ನೋವಿಗೆ ಟ್ರೀಟ್ಮೆಂಟ್ ನೆಪದಲ್ಲಿ. ಬೇಲನ್ನ ಪಡೆದುಕೊಂಡು ಹೊರಬಂದಾಗ ಮಾಡಿದ್ದು ಮೋಜು ಮಸ್ತಿ ನಖಾರ. ದರ್ಶನ್ ಮತ್ತೊಂದು ವಿವಾದದಲ್ಲಿ. ಜೈಲಲ್ಲಿ ಇದ್ರೂ ಮತ್ತೆ ಕಳ್ಳಾಟ. ಕಂಬಿಯ ಒಳಗೆದ್ದಿದ್ದು ಮರ್ಡರ್ ಕೇಸ್ನಲ್ಲಿ. ಬೇಲ್ ಸಿಕ್ಕಿದ್ದು ಬೆನ್ನು ನೋವಿಗೆ ಟ್ರೀಟ್ಮೆಂಟ್ ನೆಪದಲ್ಲಿ. ಬೇಲನ್ನ ಪಡೆದುಕೊಂಡು ಹೊರಬಂದಾಗ ಮಾಡಿದ್ದು ಮೋಜು ಮಸ್ತಿ ನಖಾರ. ಇದರ ಪರಿಣಾಮ ಬೇಲ್ ಕ್ಯಾನ್ಸಲ್, ಮತ್ತೊಮ್ಮೆ ಜೈಲು ಪಾಲು. ಈಗ ದರ್ಶನ್ ಮತ್ತೊಂದು ವಿವಾದದಲ್ಲಿ. ಜೈಲಲ್ಲಿ ಇದ್ರೂ ಮತ್ತೆ ಕಳ್ಳಾಟ. ಎಸ್ ವೀಕ್ಷಕರೇ, ಇದು ಎಕ್ಸ್ಪೋಸ್ಡ್ ವಿಶೇಷ ಕಾರ್ಯಕ್ರಮ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ನಿಶ್ಚಿತ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿರುವಂತಹ ನಟ ದರ್ಶನ್ ಪರಪ್ಪನ ಅಗ್ರಹಾರದಲ್ಲಿ ನರಕ ಯಾತನೆಯನ್ನ ಅನುಭವಿಸ್ತಾ ಇದ್ದಾರೆ. ಹೊರಗೆ ಐಷಾರಾಮಿ ಜೀವನವನ್ನ ಕಂಡಂತಹ ದರ್ಶನ್ ಜೈಲಲ್ಲಿ ವ್ಯವಸ್ಥೆ ಸರಿ ಇಲ್ಲ, ನನಗೆ ದಿಂಬು ಬೆಡ್ಶೀಟ್ ಕೊಡ್ತಾ ಇಲ್ಲ, ಬಿಸ್ಲಿಗೂ ಸಹ ಬಿಡ್ತಾ ಇಲ್ಲ ಅಂತ ಜೈಲಾಧಿಕಾರಿಗಳ ಬಗ್ಗೆ ಒಂದಲ್ಲ ಎರಡಲ್ಲ ದೂರುಗಳನ್ನ ಹೇಳ್ತಾನೆ ಬಂದಿದ್ದಾರೆ. ಇದೀಗ ಸೆಲ್ನಲ್ಲಿ ನಾನಾ ಸಮಸ್ಯೆಗಳಾಗ್ತಾ ಇದೆ ಅಂತ ದೂರನ್ನ ಕೊಟ್ಟಂತಹ ದರ್ಶನ್ ಅವರ ಕಳ್ಳಾಟ ಬಟ ಬಯಲಾಗಿದೆ. ಕಾನೂನು ಸೇವೆಗಳ ಪ್ರಾಧಿಕಾರವು ಈಗ ಜೈಲಿಗೆ ಭೇಟಿ ನೀಡಿ ದರ್ಶನ್ ಸ್ಥಿತಿಗತಿಯನ್ನ ಪರಿಶೀಲನೆಯನ್ನ ಸಹ ನಡೆಸಿದೆ. ಐವತ್ತೇಳನೇ ಸಿಸಿಎಚ್ ಕೋರ್ಟ್ಗೆ ವರದಿಯನ್ನ ಕೂಡ ಸಲ್ಲಿಕೆ ಮಾಡಿದೆ. ಕಾನೂನಿನ ಪ್ರಕಾರ ಅಧಿಕಾರಿಗಳು ಹತ್ತು ಪುಟಗಳ ಸ್ಫೋಟಕ ವರದಿಯನ್ನ ಸಲ್ಲಿಕೆ ಸಹ ಮಾಡಿದ್ದಾರೆ. ಒಟ್ಟು ಹತ್ತು ಪ್ರಶ್ನೆಗಳನ್ನ ನ್ಯಾಯಮೂರ್ತಿ ವರದರಾಜು ಕೂಡ ಕೇಳಿದ್ರು. ಸುಮಾರು ಹತ್ತು ಪ್ರಶ್ನೆಗಳನ್ನ ಸಿದ್ಧಪಡಿಸಿ ದರ್ಶನ್ ಅವರಿಂದ ಮಾಹಿತಿಯನ್ನು ಸಹ ಸಂಗ್ರಹ ಮಾಡಲಾಗಿದೆ. ದರ್ಶನ್ ನೀಡಿರುವಂತಹ ಉತ್ತರಗಳಲ್ಲಿ ದಾಸನ ಕಳ್ಳಾಟವೂ ಕೂಡ ಇಲ್ಲಿ ಬಯಲಾಗಿದೆ. ಕಾನೂನು ಸೇವೆಗಳ ಪ್ರಾಧಿಕಾರ ಸಲ್ಲಿಕೆ ಮಾಡಿರುವಂತಹ ವರದಿಯನ್ನ ನಾವು ಗಮನಿಸಿದ್ರೆ ದರ್ಶನ್ ಇಷ್ಟು ದಿನ ಸುಳ್ಳು ಆರೋಪಗಳನ್ನ ಮಾಡ್ತಾ ಇದ್ದಾರೆ ಎನ್ನುವಂತಹ ಅನುಮಾನ ಮೂಡ್ತಾ ಇದೆ. ಅದಲ್ಲದೆ ದರ್ಶನ್ ಬೇರೆ ವಿಚಾರಣಾಧೀನ ಕೈದಿಗಳಿಗೆ ಇಲ್ಲದಂತಹ ಸವಲತ್ತುಗಳಿಗೆ ಬೇಡಿಕೆಯನ್ನ ಇಡ್ತಾ ಇದ್ದಾರಾ ಅನ್ನುವಂತಹ ಪ್ರಶ್ನೆಯೂ ಸಹ ಮೂಡಿದೆ. ಜೈಲಿಗೆ ಭೇಟಿ ನೀಡಿದ ಕಾನೂನು ಸೇವೆ ಪ್ರಾಧಿಕಾರಿ ನಟ ದರ್ಶನ್ ಅವರ ಆರೋಗ್ಯ, ಅವರ ಜೈಲು ಬ್ಯಾರಕ್ ಹಾಗೆ ನಿತ್ಯದ ಕೆಲಸಗಳು ಎಲ್ಲವನ್ನ ಕೂಡ ಇಲ್ಲಿ ವೀಕ್ಷಿಸಿದ್ದಾರೆ. ಸ್ವತಃ ನಟ ದರ್ಶನ್ ಜೊತೆಗೆ ಚರ್ಚೆಯನ್ನ ನಡೆಸಿ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನ್ಯಾಯಾಲಯಕ್ಕೆ ಅದರ ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ.
ಪ್ರಾಧಿಕಾರ ಸಲ್ಲಿಸಿರುವಂತಹ ಸ್ಫೋಟಕ ವರದಿ ಪ್ರಕಾರ ನಟ ದರ್ಶನ್ ಅನ್ನ ಇರಿಸಲಾಗಿರುವಂತಹ ಸೆಲ್ನಲ್ಲಿ ಒಂದು ಭಾರತೀಯ ಶೈಲಿಯ ಮತ್ತು ಇನ್ನೊಂದು ವಿದೇಶಿ ಶೈಲಿಯ ಟಾಯ್ಲೆಟ್ನ ವ್ಯವಸ್ಥೆಯೂ ಇದೆ. ದರ್ಶನ್ಗೆ ಹಾಸಿಗೆ ದಿಂಬನ್ನ ನೀಡಲಾಗಿಲ್ಲ ಅನ್ನುವಂತಹ ವಿಚಾರವನ್ನ ವರದಿಯಲ್ಲಿ ಉಲ್ಲೇಖ ಮಾಡಲಾಗಿತ್ತು. ವಿಚಾರಣಾಧೀನ ಕೈದಿಗಳಿಗೆ ಹೆಚ್ಚುವರಿ ಹಾಸಿಗೆ ದಿಂಬನ್ನ ನೀಡುವಂತಹ ನಿಯಮ ಇಲ್ಲ ಅಂತ ಕೂಡ ತಿಳಿಸಲಾಗಿದೆ. ದರ್ಶನ್ ಅವರು ಬಿಸಿಲನ್ನೇ ನೋಡಿಲ್ಲ ಅನ್ನುವಂತಹ ಆರೋಪಕ್ಕೂ ಸಹ ಸಂಬಂಧಪಟ್ಟಂತೆ ಪ್ರತಿದಿನ ಒಂದು ಗಂಟೆಗಳ ಕಾಲ ಅವರನ್ನ ವಾಕಿಂಗ್ ಹಾಗೆ ಆಟ ಆಡೋದಕ್ಕೂ ಕೂಡ ಅವಕಾಶವನ್ನ ನೀಡಲಾಗಿದೆ. ಆದ್ರೆ ದರ್ಶನ್ ಹೆಚ್ಚು ಓಡಾಡಿದ್ರೆ ಸೆಲೆಬ್ರಿಟಿ ಆಗಿರೋದ್ರಿಂದ ಇತರೆ ಬ್ಯಾರಕ್ನ ಕೈದಿಗಳು ಕಿರ್ಚೋದನ್ನ ಮಾಡ್ತಾರೆ, ಇದರಿಂದ ಬೇರೆಯವ್ರಿಗೂ ಕೂಡ ತೊಂದರೆ ಆಗುತ್ತೆ ಅಂತ ವರದಿಯಲ್ಲಿ ಹೇಳಲಾಗಿದೆ. ಟಿವಿ ನೀಡಿಲ್ಲ ಅಂತ ಕೂಡ ನಟ ದರ್ಶನ್ ದೂರಿದ್ರು. ಅಸಲಿಗೆ ಕೈದಿಗಳಿಗೆ ಟಿವಿ ನೋಡೋದಕ್ಕೆ ಅವಕಾಶ ಇದೆ, ಆದ್ರೆ ದರ್ಶನ್ ಹೇಳಿರುವಂತೆ ಅವರಿಗೆ ಪ್ರತ್ಯೇಕ ಟಿವಿ ನೀಡುವಂತಹ ವ್ಯವಸ್ಥೆ ಇಲ್ಲಿ ಇಲ್ಲ. ಇನ್ನು ಕುಟುಂಬಕ್ಕೆ ಜೈಲಿನಿಂದ ಕರೆ ಮಾಡಿದಾಗ ಲೌಡ್ ಸ್ಪೀಕರ್ನಲ್ಲಿ ಮಾತನಾಡುವಂತೆ ಹೇಳ್ತಾರೆ ಅನ್ನುವಂಥದ್ರ ಬಗ್ಗೆಯೂ ಸಹ ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಅಸಲಿಗೆ ಜೈಲಿನ ನಿಯಮದ ಪ್ರಕಾರ ಜೈಲಿನಿಂದ ಕೈದಿಗಳು ಕರೆ ಮಾಡಿದಂತಹ ಸಂದರ್ಭದಲ್ಲಿ ಅವರ ಕರೆಗಳನ್ನ ಅಧಿಕಾರಿಗಳು ಆಲಿಸಬಹುದಾಗಿದೆ. ಹಾಗಾಗಿನೇ ಲೌಡ್ ಸ್ಪೀಕರ್ನಲ್ಲಿ ಮಾತನಾಡುವಂತೆ ದರ್ಶನ್ಗೆ ಅಧಿಕಾರಿಗಳು ಸೂಚಿಸಿದ್ದಾರೆ. ಒಟ್ನಲ್ಲಿ ರೇಣುಕಾಸ್ವಾಮಿ ಮರ್ಡರ್ ಕೇಸ್ನಲ್ಲಿ ವಿಚಾರಣಾಧೀನ ಕೈದಿಯಾಗಿರುವಂತಹ ದರ್ಶನ್ ಮತ್ತೆ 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 ತಪ್ಪುಗಳನ್ನ ಮಾಡ್ತಾನೆ ಇದ್ದಾರೆ. ಇದರಿಂದಾಗಿ ಪವಿತ್ರ ಗೌಡ ಸೇರಿದಂತೆ ಇತರೆ ದರ್ಶನ್ ಆಪ್ತರೂ ಕೂಡ ಜೈಲಿನಲ್ಲಿ ಕಾಲವನ್ನ ಕಳೀತಾ ಇದ್ದಾರೆ. ಯಾವಾಗ ದರ್ಶನ್ ಇದೆಲ್ಲವನ್ನ ತಿದ್ದುಕೊಳ್ತಾರೋ ಅನ್ನುವಂತಹದನ್ನ ನಾವಿಲ್ಲಿ ಕಾದ್ ನೋಡ್ಬೇಕಾಗಿದೆ. ಇದಾಗಿತ್ತು ಇವತ್ತಿನ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.